ಗ್ರಾಮಾಭಿವೃದ್ಧಿ ಯೋಜನೆಯನ್ನ ಪೂಜ್ಯರು ಪ್ರಾರಂಭ ಮಾಡಿದರು. ಇವತ್ತಿಗೆ 40 ವರ್ಷಗಳ ಇತಿಹಾಸವನ್ನ ಈ ಗ್ರಾಮಾಭಿವೃದ್ಧಿ ಯೋಜನೆ ಹೊಂದಿದೆ. ಸುಮಾರು karnataka ರಾಜ್ಯದ ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಗ್ರಾಮಾಭಿವೃದ್ಧಿ ಯೋಜನೆ ಇವತ್ತು ವಿಸ್ತರಣೆಯಾಗಿ ಸುಮಾರು 6.5 ಲಕ್ಷ ಸ್ವಸಹಾಯ ಸಂಘಗಳ ನಿರ್ವಹಣೆ, ಸುಮಾರು 60 ಲಕ್ಷಕ್ಕೂ ಮಿಕ್ಕಿದ ಸದಸ್ಯರು ಸಂಘದಲ್ಲಿ ಸೇರಿಕೊಂಡು ಇವತ್ತು ತನ್ನ ಅಭಿವೃದ್ಧಿಯತ್ತ ಇವತ್ತು ಮುನ್ನುಗ್ಗುತ್ತಿದ್ದಾರೆ. ಆ ನಿಟ್ಟಿನಲ್ಲಿ ಗ್ರಾಮೀಣ ಭಾಗದ ಮಹಿಳೆಯರ ಸಬಲೀಕರಣಕ್ಕಾಗಿ 10 ಹಲವಾರು ಕಾರ್ಯಕ್ರಮಗಳನ್ನು ನೆರವೇರಿಸುವುದರ ಮುಖಾಂತರ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಮಹಿಳೆಯರು ಇವತ್ತು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು. ಅವರಲ್ಲಿರುವಂಥ ಕೀಳರಿಮೆ, ಅಜ್ಞಾನ, ಅಸ್ಪೃಶ್ಯತೆ, ಮೂಢನಂಬಿಕೆ ಇವೆಲ್ಲವೂ ದೂರ ಆಗಬೇಕು. ಸಮಾಜದ ಮುಖ್ಯವಾಹಿನಿ ಬಂದಾಗ ಒಂದು ಕುಟುಂಬವನ್ನ ನಿರ್ವಹಣೆ ಮಾಡಲಿಕ್ಕೆ ಆ ಮಹಿಳೆಗೆ ಸಾಧ್ಯ ಆಗ್ತದೆ ಅನ್ನುವ ನಿಟ್ಟಿನಲ್ಲಿ ಮಾತೃಶ್ರೀ ಹೇಮಾವತಿ ಅಮ್ಮನವರು ಈ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮವನ್ನ 1991ನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡಿದರು. ಒಂದು ತಾಲೂಕಲ್ಲಿ ಪ್ರಾರಂಭವಾದಂಥ ಈ ಒಂದು ನಮ್ಮ ಜ್ಞಾನ ವಿಕಾಸ ಕಾರ್ಯಕ್ರಮ ಇವತ್ತು karnataka ರಾಜ್ಯದ ಹಳ್ಳಿ ಹಳ್ಳಿಗಳಲ್ಲೂ ಜ್ಞಾನ ವಿಕಾಸ ಕಾರ್ಯಕ್ರಮ ನಡೆಸ್ತಾ ಇದೆ. ಜ್ಞಾನ ವಿಕಾಸ ಕಾರ್ಯಕ್ರಮ ಅಂದ್ರೆ ಏನು? ಇವತ್ತು ಮಹಿಳೆಯರು ಎಷ್ಟೋ ಮಂದಿ ಹಿಂದಿನ ಕಾಲದಲ್ಲಿ ಶಿಕ್ಷಿತರಾಗಿರ್ಲಿಲ್ಲ, ಶಾಲೆಗೆ ಹೋಗ್ಲಿಕ್ಕೆ ಬೇಕಾದಂತ ಅವಕಾಶಗಳಿರಲಿಲ್ಲ. ಅಂತಹ ಶಿಕ್ಷಣದಿಂದ ವಂಚಿತರಾದಂಥ ಮಹಿಳೆಯನ್ನ ಸಮಾಜದ ಮುಖ್ಯವಾಹಿನಿಗೆ ತಂದು ಅವರಿಗೆ ಒಂದು ವ್ಯಕ್ತಿತ್ವವನ್ನು ರೂಪಿಸುವುದರ ಮುಖಾಂತರ ಅವರಿಗೆ ಆ ಕೀಳರಿಮೆಯನ್ನು ಹೋಗಲಾಡಿಸಿ ಅರಿವು ಮೂಡಿಸುವ, ಜಾಗೃತಿ ಮೂಡಿಸುವಂತ ಕೆಲಸ ನಿರಂತರವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಇವತ್ತು ನಡೀತಾ ಇದೆ. ಇವತ್ತು ಮಹಿಳೆಯರಿಗೆ ಬೇಕಾದಂತ ಅವಕಾಶಗಳು ಇವತ್ತು ಕಡಿಮೆ ಇದೆ. ಅವರಲ್ಲಿರುವಂತಹ ಸುಪ್ತ ಪ್ರತಿಭೆಗಳಿರ್ಬೋದು, ನಾವು ಬೇರೆ ಬೇರೆ ಅವಕಾಶಗಳಿರ್ಬೋದು, ಆ ಅವಕಾಶವನ್ನ ಇವತ್ತು ತೋರ್ಪಡಿಸಲಿಕ್ಕೋಸ್ಕರ ಸೂಕ್ತ ವೇದಿಕೆಯನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇವತ್ತು ಮಾಡಿಕೊಟ್ಟಿದೆ. ಆ ನಿಟ್ಟಿನಲ್ಲಿ ಅವರಲ್ಲಿರುವಂತಹ ಇವತ್ತು ಕಲೆಗಳಿರ್ಬೋದು, ಸಾಹಿತ್ಯಗಳಿರ್ಬೋದು, ಬೇರೆ ಬೇರೆ ಪ್ರತಿಭೆಗಳಿರ್ಬೋದು, ಆ ಪ್ರತಿಭೆಗಳನ್ನ ಹೊರಹೊಮ್ಮಿಸಲಿಕ್ಕೆ ಇವತ್ತು ಅವಕಾಶವನ್ನ ಗ್ರಾಮಾಭಿವೃದ್ಧಿ ಯೋಜನೆ ಮಾಡಿದೆ. ಅಷ್ಟು ಮಾತ್ರ ಅಲ್ಲ, ಒಂದು ಗ್ರಾಮದಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆ ಪರಿಪೂರ್ಣವಾಗಿ ಆಗಬೇಕು ಅಂತಾದ್ರೆ ಒಂದು ಒಕ್ಕೂಟವನ್ನ ರಚನೆ ಮಾಡೋದ್ರ ಮುಖಾಂತರ ಮಹಿಳೆಯರಿಗೆ ಆದಂತ ಸ್ಥಾನಮಾನವನ್ನ ಕೊಟ್ಟು ಅಲ್ಲಿ ಒಕ್ಕೂಟದ ಪದಾಧಿಕಾರಿಗಳಾಗಿ ನಾಯಕತ್ವವನ್ನ ಕೊಡುವುದರ ಮುಖಾಂತರ ಅವರನ್ನ ಸಮಾಜದ ಮುಖ್ಯವಾಹಿನಿಗೆ ಇವತ್ತು ತರುವಲ್ಲಿ ಸಂಸ್ಥೆ ಶ್ರಮಿಸ್ತಾ ಇದೆ.
ಒಂದು ಕುಟುಂಬವನ್ನ ನಡೆಸಬೇಕಾದ್ರೆ ಆ ಮಹಿಳೆ ಕುಟುಂಬವನ್ನು ನಡೆಸಬೇಕಾಗತ್ತೆ. ಆ ಮಹಿಳೆಗೆ ಸೂಕ್ತವಾದಂತಹ ಜವಾಬ್ದಾರಿ ಇವತ್ತು ಹೆಚ್ಚಿದೆ. ಆ ಜವಾಬ್ದಾರಿಯ ಅರಿವು ಮಹಿಳೆಗಿಲ್ಲ. ನಾನು ಹೇಗೆ ಮನೆಯನ್ನ ನಿಭಾಯಿಸಬೇಕು, ನಾನು ಒಬ್ಬರು ನೆಂಟರು ಬಂದ್ರೆ ಅವರನ್ನ ಹೇಗೆ ನಾವು ಸತ್ಕರಿಸಬೇಕು, ಅವರಲ್ಲಿ ಹೇಗೆ ನಾವು ಮಾತನಾಡಬೇಕು, ಪರಿಸರವನ್ನ ಹೇಗೆ ಸ್ವಚ್ಛ ಇಟ್ಕೊಳ್ಬೇಕು, ನಮ್ಮ ಮನೆಯ ಸ್ವಚ್ಛತೆಯನ್ನ ನಾವು ಹೇಗೆ ಮಾಡಬೇಕು ಅನ್ನುವಂಥ ಅರಿವು ಇವತ್ತು ಮಹಿಳೆಗಿಲ್ಲ. ಅಂತ ಮಹಿಳೆಯರನ್ನ ಒಟ್ಟು ಸೇರಿಸಿ ಇವತ್ತು ಸುಮಾರು 80%, ಇವತ್ತು 60 ಲಕ್ಷ ಏನು ನಮ್ಮ ಸಂಘದ ಸದಸ್ಯರಾಗಿದ್ದಾರ, ಅದರಲ್ಲಿ 80% ಮಹಿಳೆಯರೇ ಆಗಿದ್ದಾರೆ. ಅವರಿಗೆ ಬೇಕಾದಂತ ಮಾಹಿತಿಗಳು ಪ್ರತಿ ತಿಂಗಳಿಗೊಮ್ಮೆ ಜ್ಞಾನ ವಿಕಾಸ ಕೇಂದ್ರದ ಮಾಹಿತಿಯನ್ನ ನೀಡಿ, ಆ ಮಾಹಿತಿಯ ಮುಖಾಂತರ ಇವತ್ತು ಪೌಷ್ಟಿಕ ಆಹಾರವನ್ನ ನಾವು ಹೇಗೆ ಸೇವನೆ ಮಾಡಬೇಕು, ಆ ಪೌಷ್ಟಿಕ ಏನಂತ ಹೇಳಿದ್ರೆ ಕಲಿಯೋದು ಕಡಿಮೆ ಅಂತೆ, ತಿಳ್ಕೊಳ್ಳೋದು ಜಾಸ್ತಿ ಅಂತ. ಮಹಿಳೆ ಹೆಚ್ಚಾಗಿ ಕಲಿಯೋದು ಕಡಿಮೆ ಹಿಂದಿನ ಕಾಲದಲ್ಲಿ, ಈಗಿನ ಕಾಲ ಅಲ್ಲ. ಅಂದ್ರೆ ಹಿಂದಿನ ಕಾಲ, ಮಧ್ಯಮ ಯುಗ, ಈಗಿನ ಯುಗ, ಆಧುನಿಕ ಯುಗ ಅಂತ ಮೂರು ಯುಗವನ್ನು ನಾವು ಯೋಚನೆ ಮಾಡ್ಬೋದು. ಹಾಗಾಗಿ ಮಹಿಳೆ ಕಲಿಯೋದ್ರಲ್ಲಿ ಕಡಿಮೆ ಆದ್ರೂ ತಿಳಿಯೋದು ಜಾಸ್ತಿ ಅಂತೆ. ಹಾಗಾಗಿ ಆ ತಿಳುವಳಿಕೆಯಲ್ಲಿ ಇವತ್ತು ಕೊರತೆ ಆಗಬಾರದು, ತಿಳಿಯುವಂತ ಕೆಲಸ ಆಗಬೇಕು. ಹಾಗಾಗಿ ಮಹಿಳೆಯರನ್ನ 10 ಮಂದಿಯನ್ನ ಒಟ್ಟು ಕಡೆ ಒಂದು ಕಡೆ ಸೇರಿಸಲಿಕ್ಕೆ ಕಷ್ಟ ಅಂತ ಮೊದಲಿನ ಹಿರಿಯರು ಹೇಳ್ತಾ ಇದ್ರು. ಆದ್ರೆ ಆ ಗಾದೆಯನ್ನ ಇವತ್ತು ಸುಳ್ಳು ಮಾಡಿದ್ದಾರೆ. 10 ಜುಟ್ಟು ಬದಲು ಸಾವಿರಾರು ಜುಟ್ಟುಗಳು ಒಂದೇ ಕಡೆ ಸೇರುವಂತ ಒಂದು ವ್ಯವಸ್ಥೆಗೆ ಇವತ್ತು ಬಂದಿದ್ದಾರೆ ಅಂತ ಹೇಳಿದ್ರೆ ಅವರಲ್ಲಿರುವಂತ ಆ ಕೀಳರಿಮೆ ಹೋಗಿದೆ, ಅಜ್ಞಾನ ಹೋಗಿದೆ, ಅಸ್ಪೃಶ್ಯತೆ ಹೋಗಿದೆ, ಮೂಢನಂಬಿಕೆ ಹೋಗಿದೆ. ಇದರಿಂದಾಗಿ ಅವರೆಲ್ಲ ಪರಿಪೂರ್ಣವಾಗಿ ಜ್ಞಾನವನ್ನ ಸಂಪಾದನೆ ಮಾಡಿದ್ದಾರೆ ಅನ್ನುವಂಥದ್ದು ನಾವು ಇಲ್ಲಿ ಕಾಣ್ತಾ ಇದ್ದೇವೆ. ಆದ್ರಿಂದಾಗಿ ಇವತ್ತು ಒಂದು ಮನೆಯನ್ನ ಬೆಳಗ್ಲಿಕ್ಕೋಸ್ಕರ ಆ ಮಹಿಳೆ ಬಹಳ ಕಷ್ಟಪಡಬೇಕಾಗತ್ತೆ. ಮಕ್ಕಳನ್ನ ನಿಭಾಯಿಸುವಂಥದ್ದು, ಗಂಡನನ್ನ ನಿಭಾಯಿಸುವಂಥದ್ದು, ಇದೆಲ್ಲವೂ ಅವರಿಗೆ ಸರಿಯಾದ ಮಾಹಿತಿ ಇದ್ರೆ ಖಂಡಿತವಾಗಿ ಆ ಮನೆಯನ್ನ ಯಾವುದೇ ಲೋಪ ದೋಷ ಇಲ್ಲದಂತೆ ಕಾಪಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಬಹಳಷ್ಟು ಕಾರ್ಯಕ್ರಮಗಳನ್ನ ಮಾಡುವ ಮುಖಾಂತರ ಅವರಿಗೆ ಬೇಕಾದಂತ ಮಾರ್ಗದರ್ಶನಗಳನ್ನ, ಪ್ರೇರಣೆಗಳನ್ನ ಕೊಡುವಂತ ಕೆಲಸ ಇವತ್ತು ಆಗ್ತಾ ಇದೆ. ಹಾಗೆ ಇವತ್ತು ನಾವು ನೋಡ್ಬೋದು, ಮಧ್ಯಮ ಯುಗದಲ್ಲಿ ಮಹಿಳೆಯರು ಬಹಳ ಶೋಷಣೆಗೆ ಒಳಗಾದದ್ದನ್ನ ನಾವು ಇತಿಹಾಸದಲ್ಲಿ ಕೇಳಿ ತಿಳ್ಕೊಂಡಿದ್ದೇವೆ. ಮಹಿಳೆಗೆ ಸಮಾಜಕ್ಕೆ ಬರ್ಲಿಕ್ಕೆ, ಮುಖ್ಯವಾಹಿನಿಗೆ ಬರ್ಲಿಕ್ಕೆ ಅವಕಾಶ ಇರಲಿಲ್ಲ. ನಾಲ್ಕು ಗೋಡೆಗಳ ಮಧ್ಯೆ ಮಾತ್ರ ಮಹಿಳೆ ಇರಬೇಕು. ಆ ಸಂದರ್ಭದಲ್ಲಿ ಮಧ್ಯಮ ಯುಗದಲ್ಲಿ ನಾವೆಲ್ಲ ಬಾಲ್ಯ ವಿವಾಹ, ಹಾಗೆ ಸತಿಗಮನ ಸಹಗಮನ ಪದ್ಧತಿ, ಹಾಗೆ ಬೇರೆ ಬೇರೆ ಮೂಢನಂಬಿಕೆಗಳ ಮೌಲ್ಯಗಳ.